ಬನ್ನಿ, ಯಾರ ಹತ್ರ ಒಂದು ಹತ್ತು ನಿಮಿಷ ಮಾತಾಡೋಣ ಅಂತ. ಈ ಚಳಿಯಲ್ಲಿ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ ನೋಡಿ. ಬನ್ನಿ ಬನ್ನಿ, welcome welcome. ಯಾರೆಲ್ಲ ಇದ್ದೀರಾ? ಇವತ್ತಿನ ಒಂದು ಸಂಜೆಗೆ ಸ್ವಾಗತ. ಬಟ್ ಏನೋ ಮಾತಾಡ್ಬೇಕಂತ ಬಂದೆ ನಾನು. ನೋಡೋಣ ಯಾರು ಬರ್ತೀರಾ ಫಸ್ಟ್, ಯಾರು ಕಮೆಂಟ್ ಮಾಡ್ತೀರಾ. ಲೈಕ್ ಕೊಟ್ರಿ ಬನ್ನಿರಿ, ಬಂದು ಮೆಸೇಜ್ ಮಾಡಿ. Manu hi hi, thank you bro, hi, welcome to live stream. ಹಾಂ, thank you so much. Live coffee tea ಆಯಿತಾ ಬಾನು ಬ್ರೋ? ನಿಮ್ಮದು ಕಾಫಿ ಟೀ ಆಯಿತಾ? ನಾನು ಬಂದೆ ಬ್ರೋ. ಹೌದು ಹೌದು, ಬಂದೆ ಬಂದೆ ನೋಡಪ್ಪ, ನಮ್ಮ ಮನು ತಂಗಿ ಬಂತು. ಕಾಫಿ ಟೀ ಆಯಿತಾ? ನಂದಾಯಿತು ಮನು, ನಿಂದಾಯ್ತಾ ಬ್ರೋ? ಕಾಫಿ ಆಯಿತಾ ನಿಮ್ಮದು? ಯಾರದು ಬ್ರದರ್? ಯಾರೆಲ್ಲ ಪ್ಲಗಾಟಿ ಹೊಡ್ಕೊಂಡು ಬಂದು ಹೆಂಗೆ ನೀನು ಹೊಡ್ಕೊಂಡು ಹೊಡ್ಕೊಂಡು ಕೇಳ್ಕೊಂಡು. ಹಾಂ, ದೇವತೆ ನಿನ್ನ ನೋಡಲು ಪ್ರತಿ ಕ್ಷಣವೂ ಕಾಯುವೆನು. ಕಾಫಿ ಆಯಿತು, ನಿಮ್ದಾಯ್ತಾ? ದೇವತೆ ಇದ್ದಾಳಪ್ಪ, ಹೇಳ್ತೇನೆ ನಿನಗೆ ಆಮೇಲೆ ನಾನು. ಅರುಕ್ಷಣ ನೀ ಸಿಕ್ಕರು ನಾನಗುತ್ತಲೇ ಕಾಯುವೆನು, ಜನ್ಮಕ್ಕೂ ಈ ಜನ್ಮಕ್ಕೂ ನೀ ನನ್ನವಳು. ದೇವತೆ ಬೇಕು ದೇವತೆನ? ಹಾಂ ದೇವತೆ. ಟೆಲಿಫೋನ್ ಗೆಳತಿ welcome welcome, ಈ ಹೃದಯವೇ ನಿನಗೆ. ಇದಾರ್ ಬಿಡು ಇದಾರ್ ಬಿಡು. ಕಾಫಿ ಆಯಿತು ಮನು ತಂಗಿ, ನಂದಾಯ್ತಾ? ಒಂದು ಐಡಿಯಾ ಬಂತು. ಏನು ಐಡಿಯಾ ಬಂತಪ್ಪ? ಏನು ಐಡಿಯಾ ಬಂತು ಹೇಳು. ನನಗೆ ಸಿಕ್ಕಾಪಟ್ಟೆ ತಲೆನೋವ್ತಿದೆ ನಿನ್ನೆಯಿಂದ. ಯಾಕಂದರೆ ನಮ್ಮದು ನಾವು ಸುಮ್ಮನೆ ಊರು ಸಾವಿರ ಮಾಡ್ಕೊಂಡು ತಿರುಗಾಡಾಗ್ತದೆ ಕೆಲವೊಂದಿಷ್ಟು ಜನಗಳಲ್ಲಿ, ಅದು ಆಗಿ ಬರ್ತಿಲ್ಲ ನನಗೆ. ಈಗ ಅವ್ರ ಬಗ್ಗೆ ಮಾತಾಡಿದ್ರೆ ಮಾತಾಡಬೇಕದು ಅನ್ನ ಏನು ಮಾಡೋದು ಗೊತ್ತಾ? ಈಗ ಇಲ್ಲಿಗೆ Sachin R C B I D ಐತೆ ಎಲ್ಲ, ಅದಕ್ಕೆ ಲಾಂಗ್ ವಿಡಿಯೋ ಡೈಲಿ ಸಾಂಗ್ ಚೆನ್ನಾಗಿ ಹೇಳ್ತೀಯ ಸಾಂಗ್ ಹಾಕಿ. ಹಾಂ ಮಾಡ್ತೀನಿ ಮಾಡ್ತೀನಿ. ಈ ಚಾನಲ್ಗೆ ಡೈಲಿ ಸಾಂಗ್ ಹೇಳು, ನೀನು ತುಂಬ ಚೆನ್ನಾಗಿ ಸಾಂಗ್ ಹೇಳ್ತಿದ್ದೆ, ವೈರಲ್ ಆಗುತ್ತೆ ಇದು. ಸೂಪರಾಗಿ ಹೇಳ್ತೀಯ. ಓಕೆ ಓಕೆ ಬಾಯ್. ಯಾಕಪ್ಪ ಇರಂದರೆ ಬಾಯ್ ಅಂತ ಇರು ಸುಮ್ಮನೆ. ನಾನು ಹೋಗ್ತೀನಿ. ಎದಕ್ಕೆ ಹೋಗೋದು ಸುಮ್ಮನೆ? ನನಗೆ ಎಕ್ಸಾಮ್ ಇದೆ ಅನ್ನ, ನಂದು ಎಸ್ ಎಸ್ ಇದೆ, ಸೊ ಅದಕ್ಕೆ ನಾನು ಬಿಜಿ ಇದ್ದೇನೆ. ಹೌದಾ? ಇರಪ್ಪ, ಯಾಕೆ ಹೋಗೋದು? ಹೌದು ನೋಡು ಮಾನವ ತಂಗಿ, ಈಗ ನಾವು ಸುಮ್ಮನೆ ವಿಡಿಯೋ ಇದೆ. ನನ್ನ ಡೈಲಾಗ್ ನನಗೆ ಹೇಳ್ಬೇಡ, ಸುಮ್ಮನಿರು. ಕಾಲಿದೆ, ಹ್ಞೂ ಕಾಲಿದೆ, ವಿಡಿಯೋ ಇದೆ. ಅಯ್ಯೋ ಇಲ್ಲ, ಒಂದು ಕ್ವಶನ್ ಇವಾಗ ನಿಮಗೆ ಇಬ್ಬರಿಗೂ ಕ್ವಶನ್ ಕೇಳ. ಅಂದರೆ ನಮ್ಮ ಬಗ್ಗೆ ಇನ್ನೊಂದು ಲೈವಲ್ಲಿ ಮಾತಾಡೋದು ಎಷ್ಟು ಸರಿ? ಕೈ ಇದೆ, ಹ್ಞೂ ಕೈ ಇದೆ ಓಮ್ ಅಂತ ಅಂದಳು. ಒಬ್ಬರು ನೋಡಿದ್ರೆ ಓಮ್ ಅಂತ ಧ್ಯಾನಕ್ಕೆ ಕೂತರು, ಇನ್ನೊಬ್ರು ಕಾಲಿದೆ ಕೈ ಇದೆ, ನಾನೇನು ಮಾಡಲಿ? ಮ್ಯಾಚ್ ಇದೆ ಅಂತ ಹೋಗಲ್ಲ ನಾನು. ಐಸ್ ಇದೆ. ಇಲ್ಲ ಮಾನವ ತಂಗ ಕ್ವಶನ್ ಆನ್ಸರ್ ಮಾಡು. ಡಿ ಪಿ ಚೇಂಜ್ ಹೌದು, ನೋಸ್ ಇದೆ. ಕ್ವಶನ್ ಆನ್ಸರ್ ಮಾಡ್ರಪ್ಪ. ಈಗ ನಮ್ಮ ಬಗ್ಗೆ ಇನ್ನೊಂದು ಲೈವಲ್ಲಿ ಮಾತಾಡೋ ಅವಶ್ಯಕತೆ ಇದೆಯಾ? ಅದು ನಾವು ಸುಮ್ಮನಿದ್ದಾಗ. ಅದು ಏನು ಗೊತ್ತಾ, ನಮ್ಮನ್ನು ಹೊಸಕಾಗಿ ಬಿಡ್ತಾನೆ ಹಂಗೆ ಹಿಂಗೆ ಅಂತ ಕೆಲವೊಂದಷ್ಟು ಮಾತುಗಳು ಬಂತು. ಬಟ್ ಹೊಸಕಾಕೋರು ಇನ್ನೂ ಹುಟ್ಟಿಲ್ಲ ಇಲ್ಲಿ, ನಮ್ಮನ್ನು ಹೊಸಕಾಕೋರು ಹುಟ್ಟಿಲ್ಲ. ನಾವು ಯಾಕೆ ಸುಮ್ಮನೆ ಇದು ಬ್ಯಾಡ ಅಂತೇಳಿ ಅಲ್ವಾ? ನಮ್ಮದು ಎಜುಕೇಷನ್ ಅಂತಿದ್ದೆ, ಸುಮ್ಮನೆ ವೈಟಿಗೆ ಬಂದಿದ್ದು ನಾನು. ನಾನು ಕ್ಲಿಯರಾಗಿ ಹೇಳ್ತೀನಿ, ಯೂಟ್ಯೂಬ್ ಬಂದಿದ್ದು ನಾನು ಪೇಮೆಂಟ್ ತೊಗೊಳಕ್ಕೆ ಫಸ್ಟ್ ಹೇಳಿದ್ದು. ಹಾಗೆ ಮಾತಾಡೋದು ಸರಿ ಸರಿ ಹೌದು ಮಾನವ ತಂಗ. ಈಗ ನಾವು ಸುಮ್ಮನೆ ಇರ್ತೀವಿ ಅಂದರೆ ಯಾಕೆ ಮಾತಾಡೋದು ನಮ್ಮ ಬಗ್ಗೆ ಲೈವಲ್ಲಿ? ಇದ್ರ ಅವಶ್ಯಕತೆ ಇದೆ ನಾವು ಸುಳ್ಳು ಮಕ್ಕಳಿಗೆ ಒಯ್ದು ಹಾಗೆ ಮಾಡೋರಿಗೆ. ಹೌದು, ಸುಮ್ಮನೆ ಮಾತಾಡೋದಲ್ಲ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಅಲ್ಲಿ ಯಾವನು ಏನು ಕಿತ್ಕೊಳಕ್ಕಾಗಲ್ಲ ಯೂಟ್ಯೂಬಲ್ಲಿ ನಂದು ಇಲ್ಲಿ. ಹಾಗೆ ಯಾರು ಮಾಡೋದಂದರೆ ಮಾಡೋಕ್ಕೇನು ಕೆಲಸ ಇಲ್ಲದಲ್ಲ. ಸೊ ಹೌದು ನಿಜ ನೋಡೋದು. ಡಿ ಪಿ ಯಾಕೆ ಚೇಂಜ್? ಡಿ ಪಿ ಚೇಂಜ್ ಮಾಡಿನಪ್ಪ, ಹಂಗೆ ಚೇಂಜ್ ಮಾಡ್ಬೇಕು ಅನ್ನಿಸ್ತು. ಭಾಳ ದಿನ ಆಯ್ತು ಒಂದೇ ಡಿ ಪಿ ಇತ್ತು. ಎಕ್ಸಾಮ್ ಇದೆ, ಹ್ಞೂ ಎಸ್ ಡಿ ಎಕ್ಸಾಮ್ ಆಯ್ತು ನಾನು ಈ ಸಲ ಎಕ್ಸಾಮ್ ಬರೀಬೇಕು, ರವಿವಾರ ಎಕ್ಸಾಮ್ ಐತೆ. ಮೊದಲೇ ನಾವು ಯಾರ ಬಗ್ಗೆನೂ ಮಾತಾಡೋಂಗಿಲ್ಲ, ಅಂಥದ್ರಲ್ಲಿ ನಮ್ಮದು ತೊಗೊಂಡು ಹೋಗಿ ಮಾತಾಡೋದು ಅವಶ್ಯಕತೆ ಇದೆ ಅಂತ. ನಾವಾಯಿತು ನಮ್ಮ ಯೂಟ್ಯೂಬಲ್ಲಿ ಇರ್ತೀವಿ ನಾವು. ಅನ್ನ ಡಿ ಪಿ ಸೂಪರ್, ನನ್ನ ಫೇವ್ರೇಟ್ ವಿರಾಟ್ ಕೊಹ್ಲಿ ಸರ್ ಇದ್ದಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗೆ ನಾನು ಹಾಗೆ ನನಗೆ ಹೊಸಾವ್ರಿ ಭಾಳ ಸುಮ್ಮ ಹಾಕಿನಪ್ಪ ನಾನು. ಯಾಕೆ ಇನ್ನೊಬ್ರು ಹುಷಾರಿ ಅಂತ ನಾವು ಸುಮ್ಮನೆ ಇರ್ತೀವಿ, ಬಟ್ ನಮ್ದು ಹೊಸಾವ್ರಿ ಮಾತಾಡ್ತಾರೆ ಅಂದರೆ ಅವರು ಎದಕ್ಕೆ ಬೇಕಾಗಿತ್ತು ಇವರಿಗೆಲ್ಲ ಅಂತ. ಏನಾರು ಅಂದುವ ಬಿಟ್ಟು ನಾವು ಬ್ಯಾಡ ಅಂತ ಸುಮ್ಮನೆ ನಾವು. ನಾನು ಇನ್ನೊಂದು ಮುಖ ಧರಿಸಿದ್ರೆ ಅವನು ಇರಂಗಿಲ್ಲ ಲೈವಲ್ಲಿ. ಇಲ್ಲಿ ನಾನು ನೀನು ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಅವ್ರು ಏನಾರು ಮಾತಾಡಿಕೊಂಡು ಆರಾಮಾಗಿ ಲೈವ್ ಮಾಡಿ, ನಿಂಗೆ ಇಂಪಾರ್ಟೆಂಟ್. ಹೌದು ಮಾನವ, ನಾನು ಅಷ್ಟೇ ಆಗಿ ಸುಮ್ಮನೆ ನಾ ಬೈ ನಾ ಬೈದರು ನೀನು ಇವಾಗ ಏಯ್ ನೀನು ಇವಾಗ ಅವ್ರ ಬಗ್ಗೆ ಬೈಕೊಂಡು ನಿನ್ನ ಟೈಮ್ ವೇಸ್ಟ್ ಮಾಡ್ಕೋಬೇಡ. ನಿನ್ನ ಬಗ್ಗೆ ಮಾತಾಡ್ತಿರೋದು ಸತ್ತೋಗಿ ಅವ್ರಿಗೆ ತಿಥಿ ಮಾಡು ಅಷ್ಟೇ. ನನಗೆ ಅವಶ್ಯಕತೆ ಇಲ್ಲ ಯಾರು ಹಿಂಗೆ ಇದ್ದಾರೆ ಅವರು ಒಬ್ಬರು.
ಹೋಗ್ರಿ ಮೇಲೆ, ಚೆನ್ನಾಗಿ ಒಳ್ಳೇದಾಗಲಿ, ದೇವ್ರು ಒಳ್ಳೇದಾಗಲಿ. ಮೇಲೆ ಹೋಗಿ, ತುಂಬ ಮೇಲೆ ಹೋಗಿ ನೀವು ಅಂತೀನಿ ಅಷ್ಟೇ. ಕರೆಕ್ಟ್ ನೋಡಪ್ಪ. ತಲೆ ಕೆಡಿಸ್ಕೋಬೇಡ ಅನ್ನೋ, ಆರಾಮಾಗಿರು ನೀನು. ಇವತ್ತು ಹೇಳ್ತಿದ್ದೆ, ಸುಮ್ಮನೆ ಇರು ನೀನು. ಗೊತ್ತು ಯಾರ ಬಗ್ಗೆ ಅದಕ್ಕೆ ಮಾನು ತಂಗ ನಾ ಯಾರ್ದು ತಲೆ ಕೆಡಿಸ್ಕೊಳ್ಳ. ನನ್ನ ಆಯಿತು, ನನ್ನ ಕೆಲಸ ಆಯಿತು. ನನಗಿಷ್ಟ ಆದ ಒಂದು ಮೂರ್ನಾಲ್ಕು ಲೈವ್ ಹೋಗ್ತೀನಿ ನಾನು, ಇಲ್ಲಾಂದರೆ ಮುಗೀತು ಅಷ್ಟೇ. ನನ್ನ ಪೂರ್ತಾಗ ನಾನು ವಿಡಿಯೋ ಮಾಡ್ಕೊಂಡು ಆರಾಮಿರ್ತೇನೆ. ಬಟ್ ಇಂಥರ ಇದ್ರಗಳ ಮಧ್ಯೆ ಇವರಿಗೆಲ್ಲ ಇದೆಂಥ ಕರ್ಮ ನೋಡಪ್ಪ ಇದು. ಸುಮ್ಮನಿದ್ರು ಬಿಡಂಗಿಲ್ಲ ಅಂತವಲ್ಲ ಪಿಶಾಚಿಗಳು, ಆ ಥರ ಆಯ್ತದು. ಹ್ಞೂ ಒಂದು ಸಾಂಗ್ ಹೇಳ್ತಾ ಇರಪ್ಪ. ಈಗ ಹಾಕಿನ ಅದೇ ಸಾಂಗ್ ಆಡ್ಲಾ? ನಿನ್ನ ಲಜ್ಜೆಗೊಂದು ಸಂಗೀತದಂತೆ, ನಿನ್ನ ಹೆಜ್ಜೆ ನನ್ನ ತಾಳ, ನಿನ್ನ ಮೌನವೊಂದು ಸಾಹಿತ್ಯದಂತೆ, ಅದ ನನ್ನ ಅಂತರಾಳ. ನಿನ್ನ ಸನಿಹ ಚಂದ ನನಗೆಯು ಚಂದ, ನಿನ್ನ ಒಲವೇ ಗಟ್ಟಿ ಮೇಳ. ಮಾತೊಂದು ಮುಗಿದು ಈ ಹೃದಯ ಸೋತು ಬೆಸೆಯುವುದು ಹಗಲು ಇರುಳ. ಸಾಗರಿ ಸಾಗರಿ. I like and thank you ಸಚ್ಚುಕೋ ವಿದ್ಯಾಕಕ್ಕೂ. ಚೆನ್ನಾಗಿದ್ದಾನಕ್ಕ, ನೀವು ಹೆಂಗಿದ್ದೀರಿ? ಸೂಪರ್ ಸಾಂಗ್ ಹೌದಲ್ವಾ? ಹಾಂ ಹೇಳಕ್ಕ, ಕಾಫಿ ಟೀ ಆಯಿತಾ ನಿಮ್ಮದು? Hi Sachi, hi Rukku, thank you so much live ಬಂದಿದ್ದಕ್ಕೆ. Super, thank you. ಅದು ಬಾಯಿ ಅಂತ ಹೋಗೋದು ಹೆಂಗೆ ಹೊಂಟ ನೋಡು ನಡ್ಕೊಂತ ನಾಲ್ಕು ನಾಲ್ಕು ಹೆಜ್ಜೆ. ನಾನು ಸೂಪರ್. ಹಾಂ ಕಾಫಿ ಆಯಿತು ರೊಕ್ಕ, ನಿಮ್ದಾಯ್ತು ಕಾಫಿ? ಎಲ್ಲಿ ನಮ್ಮ ಗ್ರೀನ್ ಹಾಕ ಬಂದಿಲ್ಲ? ಗ್ರೀನ್ ಚೆನ್ನಾಗಿ ಮಾಡೈತೆ ನೋಡಪ್ಪ ವಿಡಿಯೋ, ಮಸ್ತ್ ಐತೆ ವಿಡಿಯೋ ನೋಡಿ. ನಾನು ಯಾವಾಗ ತೊಗೊಂಡೆ? ಈಗ ತೊಗೊಂಡೆ, ಒಂದು ಎಂಟು ನಿಮಿಷ ಆಯಿತು ಕರೆಕ್ಟ್. ಮತ್ತು ಹೆಂಗೆ ಹೋಗಪ್ಪ, ಹೆಂಗಾದ್ರೆ ಹೋಗಿ. ಆಯಿತು ಮಿಲ್ಕ್ ಹೌದಾ? ಹ್ಞೂ ಕಾಫಿ ಟೀ ಆಯಿತಾ? Good evening Sachin bro, tea coffee ಆಯಿತು ಬ್ರದರ್, ನಿಮ್ದು ಆಯ್ತಾ ಕಾಫಿ ಟೀ? ನೋಟಿಫಿಕೇಷನ್ ಬಂದಿಲ್ಲ, ಹಿಂಗೆ ಸ್ಕ್ರೋಲ್ ಮಾಡಿದೆ. ಹೌದಾ? ಹಾಂ ಓಕೆ ಅಕ್ಕ. ಬಂದವರು ಲೈವ್ಗೆ ಒಂದು ಲೈಕ್ ಕೊಡಿಪ್ಪ, ಸಪೋರ್ಟ್ ಮಾಡಿ ಅಂತಾರೆ ಸರ್. ನೀವು thank you. ನಿಮ್ದು ಕಾಫಿ ಆಯ್ತಾ brother? Hi R X brother, how are you ಅಂತ ಕೇಳ್ತಾರೆ ರೊಕ್ಕು. ಲಗಾಟಿ ಲಗಾಟಿ ಹೊಡ್ಕೊಂಡು ಹೋಗ್ತಿದ್ರ? ಹೋಗ್ರಪ್ಪ, ಹಂಗಾದ ಹೋಗ್ರಿ. ಲೈವ್ ಅಂದ್ರೆ ನೋಡಿ ಹೆಂಗೆ ಹೊಂಟ ನೋಡು, ನಡ್ಕೊಂತ ಹೋಗ್ತಾರೆ, ಲಗಾಟಿ ಹೊಡ್ಕೊಂತ ಹೋಗೋದು. ಅಯ್ಯೋ ಬ್ರೋ, ಗುಡ್ ಈವ್ನಿಂಗ್ ರೀ ರುಕ್ಕು ಸಿಸ್ಟರ್, ಟೀ ಕಾಫಿ ಆಯ್ತಾ ರೀ? ಮಸ್ತಾಗೈತೆ ರುಕ್ಕು ವಿಡಿಯೋ ನೋಡಿನಪ್ಪ ನಾನು. ನನಗೆ ಜಗಳ ಏನು ಗೊತ್ತಾ, ಕಾಲು ಎಳೆದಾಗ ಸಮಾಧಾನ ಗ್ರೀನ್, ಅದೇನು ಗೊತ್ತಿಲ್ಲಪ್ಪ. ಇಲ್ಲ ಗೊತ್ತಾರ ನಿಮ್ಮದು ಆರಾಮಿದ್ದೀರ ಅಂತ ಕೇಳ್ತಾರೆ ರುಕ್ಕು.
ಯಾವುದು ಸಚ್ಚಿ? ನೀನು ನೋಡೇ ಅಲ್ವಾ ಇನ್ನೂ ವಿಡಿಯೋದು? ಆಯಿತು, ಬೈಕೊಂಡ್ ತಿರುಗಾಡ್ತಾಳೆ ನೋಡು ಅವಳು. ಈಗ ಹೋಗಿ ಅವಳದು ಶಾರ್ಟ್ಸ್ ನೋಡು. ಆಮೇಲೆ ನಾನು ಲೈವ್ ಅಂತಂದ್ರೆ ಎಷ್ಟೊತ್ತು ಮಾಡ್ತಾರಲ್ಲ, ಇನ್ನೊಂದು ಹತ್ತು ನಿಮಿಷ ಅಷ್ಟೇ. ನೋಟಿಫಿಕೇಶನ್ ಯಾಕೋ ಬರ್ತಾ ಇಲ್ಲ. ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ಬರ್ತಾವು. ನಿಂಗೆ ಇದೇ ಇರು, ಹೇಳ್ತೇನೆ ಆಮೇಲೆ ನಾವು ಗ್ರೀನಿಗೆ ಹೇಳ್ತೇನೆ ನಾನು. ಅಲ್ಲಪ್ಪ, ಪಾಪದ ನಿಂದೇ ಫಸ್ಟ್ ಆಕೈತೆ, ನಮ್ದೆಲ್ಲ ಲಾಸ್ಟ್ ಆಕೈತೆ, ನಾವೇ ನೋಡುವಲ್ಲಿ ಇನ್ನೂ ನೀನೇ ನೋಡಿ. ಕರ್ಮ ಆಯ್ತಪ್ಪ. ಇಲ್ಲ, ಫಸ್ಟಲ್ಲಿ ನಿಂದೇ ಹಾಕಿರೋದು. ಅಟ್ ಕಷ್ಟಪಟ್ಟು ಸ್ಟುಡಿಯೋ ಮಾಡಿದದು ಪ್ರಿಯಾ ಮತ್ತು ನಾನು ನೋಡಿವಲ್ಲಿ. ನಿನಗೇನಾಗೈತೆ ದಾಡಿ ನೋಡಕ್ಕಲ್ಲಿ? ನೋಡ್ಬೇಕಲ್ಲ ಅಲ್ಲಿ. ಹೇಳ್ತೀನಿ ನೋಡು ಗ್ರೀನಿಗೆ ನಾನು. ನನಗೆಲ್ಲ ನೋಡು ಸಚ್ಚಿ ನೋಡು ಸಚ್ಚ ಅಂತ ಪಾಪದ ಲೈವಲ್ಲಿ ನೋಡಿ ನಾನು. ಮತ್ತೆ ಯಾರಾದ್ರೂ ಬನ್ನಿ ಇದ್ರೆ ಆರಾಕ್ಸ್ brother. Okay bye. Okay ಹೋಗಪ್ಪ ನೀನು, ನಡ್ಕೊಂತ ಹೋಗು, ಲಗಾಟ್ ಹೊಡ್ಕೊಂತ ಹೋಗು, ಓಡ್ಕೊಂತ ಹೋಗು. ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಲ್ಲ. ಹ್ಞೂ ಮತ್ತೆ ಯಾವ್ದಾರು ಸಮಾಚಾರ? ಅಯ್ಯೋ ಕರ್ಮ. ಮೊಬೈಲ್ ಸರಿ ಹೋಯ್ತಾ ಬ್ರೋ? Super good. ಹ್ಞೂ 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 ಖುಷಿ ಬರುತ್ತಾ ನಗ್ತಾ ಇದೆ ಮೊಬೈಲ? ಹಾಂ, ಮೊಬೈಲ್ ಏನೋ ಇದನ್ನಾಗ ಡ್ಯಾಮೇಜ್ ಆಗೈತಂತಲ್ಲ ನಿಮ್ಮದು. ನಗು ನಗು ನಿನಗಿದೆ. ಅದೇನೋ ಡೈಲಾಗ್ ಐತಲ್ಲ, ಮಜಾ ಟಾಕೀಸ್ ಡೈಲಾಗ್ ಬಿಟ್ಟಿದ್ರಂತ, ನಿಂಗಿದೆ ಕಣೋ ನಿಂಗಿದೆ, ಹಂಗಾಯ್ತು ರುಕ್ಕು ನಂದು. ಯಾರು ಹೇಳ್ತು? ಅಣ್ಣ ಹೇಳಿದ್ರು. ಯಾರು ಹೇಳಿದ್ರಂದ್ರೆ ಯಾರು ಹೇಳಿದ್ರಂತ ಗೊತ್ತಿರ್ತೈತಿ, ಸುಮ್ಮನೆ ಕೇಳ್ತಾನೆ ಅವಳು. ಹೌದಾ? ಹ್ಞೂ ಚಳಿ ಐತೆ ನೋಡಪ್ಪ, ಮತ್ತೆ ಎರಡು ದಿನ ಕಡಿಮೆ ಆಗಿತ್ತು, ಮತ್ತೆ ಚಳಿ ಜಾಸ್ತಿ ಆಗೈತೆ ಇವಾಗ. Thank you Sharanu brother. ನೋಡ್ದ ಸಚ್ಚಿ ಇವಾಗ ಹೆಂಗೈತೆ, ಹೆಂಗೆ ಮಾಡ್ಯಾಳ ವಿಡಿಯೋ? ಇನ್ನೂ ಸರಿ ಹೋಗಿಲ್ಲ. ಹೌದಾ? ಏನಾಗಿದೆ ಅದು? ನನಗೆ I D ಕೊಟ್ಟಿಲ್ಲ, ಅದಕ್ಕೆ ನಂದು ಆಗಿಲ್ಲ ಅದು. Thank you thank you Sharanu brother. Popcorn ಕೊಡ್ತಾ ಇದ್ದಾರೆ ನೋಡಿ.
ಹೆಂಗೋ ಮಾಡ್ಬೇಕು, ಇನ್ನೇನು ಮಾಡಿ. ನಾನು ಹೇಳಿದ್ರೆ ಮಾಡಿಕೊಡ್ತದಪ್ಪ. ನಾನು ನಂಗೆ ಆ ಥರ ಸುಮಾರು ಮೊಬೈಲ್ ಆಗಿತ್ತು ರೆಡಿ ಮಾಡಿ ನಾನು. ನಿಮಗೆ ರೆಡಿ ಆಗಿಲ್ಲ, ನಾನು ಏನು ಮಾಡಲಿ? ಮಾಡ್ಕೋ ಮಾಡ್ಕೊ ಹೋಗಿ. ಯಾಕೋ ಒಂಥರ ಬೋರ್ ಆಗ್ತಿದೆಪ್ಪ ಇವತ್ತು, ಯಾಕೆ ಗೊತ್ತಿಲ್ಲ ನನಗೆ. ಹ್ಞೂ ಸಿಕ್ಕಾಪಟ್ಟೆ ತಲೆನೋವು ಆಯ್ತು ನೋಡು. ಅದನ್ನು ನಾನು ನೋಡಿದೆ ಈ ನನ್ನ ಕಣ್ಣಲ್ಲಿ. ಬ್ರೋ, ಕಲ್ಪನಾ ಸಿಸ್ಟರ್ದು ಮೋನು. ಹೌದಾ ಹೌದಾ, ಅಪ್ಲೈ ಮಾಡಿದ್ರಂತನಾ? ನನಗೆ ಗೊತ್ತಿಲ್ಲ ಬ್ರೋ. ಅಪ್ಲೈ ಮಾಡಿದಾರಂತ ಬ್ರೋ. ಯಾವಾಗಾಯಿತು ಕಲ್ಪನಾ ಸಿಸ್ಟರ್ ಮೋನು? ನನ್ನ ಕಡೆಯಿಂದ ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಅವ್ರಿಗೆ, ವಿಶ್ ಮಾಡಿನ ಅಂತೇಳಿ. ಬಟ್ ನಾನು ಬರೋಕ್ಕಾಗತ್ತಲ್ಲ ಗೊತ್ತಿಲ್ಲ. ಚಲೋ ಆಯ್ತು ಬಿಡಿ, ಆಗಿದೆ ಅಂದ್ರೆ ಪಾಪ ಅವರು ಭಾಳ ಕಷ್ಟಪಟ್ಟರು ಯೂಟ್ಯೂಬಲ್ಲಿ. ಅಂತೂ ಮೌನ ಆಯ್ತಲ್ಲ, ಅದೇ ಖುಷಿ ನೋಡಿ. ಹಾಂ ಮಾಡಿದರು, ಸೂಪರ್ ಸೂಪರ್. ನನಗೆ ಹೇಳೇ ಇಲ್ಲ ನೋಡಿ ಅವರು. ಯಾವಾಗಾಗಿದೆ ಬ್ರದರ್ ಮೌನ ಅವ್ರದ್ದು? ನಿಂಗಾಗಿ ಹೇಳುವೆ ಕತೆ ನೂರನು, ನಾನೆಂದು ನಗಿಸುವೆ ನಿನ್ನನು ಇರುಳಲ್. ಟೂ ಡೇಸ್ ಬ್ಯಾಕ್ ಹೌದಾ? ಹೋಗಿದ್ದೆ, ಎರಡು ದಿನದಿಂದ ಹೋಗಿದ್ದೆ ನಾನು, ಹೇಳಿಲ್ಲ ನನಗೆ ಅವರು. ಜೊತೆಯಾಗಿ ನಡುವೆ ಎಲ್ಲ ಸೆಟಪ್ ಮಾಡ್ಕೊಂಡಿದ್ರಂತ ನಾನು ಮೆಂಬರ್ಶಿಪ್ಪು ಸೂಪರ್ ಚಾಟ್ದು. ಜೊತೆಯಾಗಿ ನಡುವೆ ನಾ ಮಳೆ. Okay bye, thank you so much ಇಲ್ಲಿವರೆಗೂ ಬಂದು ಸಪೋರ್ಟ್ ಮಾಡಿದ್ರ. ಯಾರ್ದು ಕಲ್ಪನಾ ಸಿಸ್ಟರ್ ಅಂತ ನೋಡು ಯೂಟ್ಯೂಬಲ್ಲಿ, ಕಲ್ಪನಾ ವ್ಲಾಗ್ಸ್ ಅಂತ ಈ ಒಂದು I D ಐತಿ ಯೂಟ್ಯೂಬ್ ಚಾನಲ್. ನಮ್ಮ ಸಿಸ್ಟರ್ ಆಗ್ಬೇಕು ಅವರು ಕೂಡ. ಮೂನು ಆಗಿದೆ ಅಂತ ಅವ್ರದ್ದು. ನೀವು ಇದ್ದೀರ ಇಲ್ಲಿ, ಎಂದಾಗತ್ತದ ಮೂನ ನಿಮ್ದೆಲ್ಲ? ಕಮ್ಯುನಿಟಿ ಪೋಸ್ಟ್ ಮಾಡಿದ್ರು ಅಂತ ಹೇಳಿದ್ರು. ಹೌದಾ, ಚಲೋ ಆಯ್ತು ಬಿಡಿ, ಆಗಿದಲ್ಲ ಪಾಪ. ಒಟ್ಟಿನಲ್ಲಿ ಮೌನ ಆಯಿತು, ಅದೊಂದು ಖುಷಿನೇ ಬೇರೆ ಇರುತ್ತದು. ಇಷ್ಟು ದಿನ ಎಫರ್ಟ್ ಹಾಕಿ ನಾವು ನಮಗೆ ಯಾರು ಯೂಟ್ಯೂಬಲ್ಲಿ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಯ್ತಂದರೆ ಅದೆಲ್ಲರ ಖುಷಿನೇ ಬೇರೆ. ನೀವು ಇದ್ದೀರಿ ನೋಡ್ರಿ ರೊಕ್ಕು, ಇದೇನು ಮಾಡ್ಕೋತದ ನೀನು ಗ್ರೀನು ಆ ವಿಡಿಯೋ ಮಾಡೋದು ಶಾರ್ಟ್ಸ್ ಮಾಡ್ಲಾಕತ್ತೈತೆ ಅದು ಏನು ನೋಡೋದು. ವಿಡಿಯೋ ಚೆನ್ನಾಗಿ ಹೋಗುತ್ತಿತ್ತು ಗ್ರೀನ್ದು. ನಗತಾವ್ರ ಮಾತು ನೋಡು, ನಗೋದು ನೋಡು, ಕರ್ಮ ಐತೆ ನೋಡಪ್ಪ.
ಹ್ಞೂ ಇಷ್ಟೊತ್ತಿಗೆ ಮೋನೋ ಆಗ್ಬೇಕಾಗಿತ್ತು ರೊಕ್ಕ ನಿಮ್ಮದು. ನೀವು ಇಲ್ಲೇ ಕುಂತ್ರಿ, ನೀವು ಏನು ಮಾಡೋದು? ಸಂಕ್ರಾಂತಿ ವಿಡಿಯೋ ವೈರಲ್ ಆಗಿದೆ, ಹೌದಾ? ಚಲೋ ಆಯ್ತು ಬಿಡಿ. ಒಟ್ಟಿನಲ್ಲಿ ಏನು ಗೊತ್ತಾ, ನಾವು ಕಂಟಿನ್ಯೂಸ್ ಆಗಿ ಒಂದು ಮೂರ್ನಾಲ್ಕು ತಿಂಗಳು ವರ್ಕ್ ಮಾಡಿದವ್ರು ಯೂಟ್ಯೂಬಲ್ಲಿ, ಅದ್ರಾಗ ಒಂದು ಹತ್ತು ವಿಡಿಯೋ ವೈರಲ್ ಆದರೆ ಮುಗಿದು ಹೋಯ್ತು, ಮೋನೋನ ಆಯ್ತು ನಮ್ಮದು. ಬಟ್ ಇವ್ರುಗಳು ಯಾರೂ ಮಾಡೋಕೆ ಇಷ್ಟ ಇಲ್ಲ ಬಿಡಿ. ಆದಷ್ಟು ಲೈವ್ ಮಾಡ್ತಾರೆ ಇವರು. ಯಪ್ಪ, ಏಯ್ಟಿ ಟು ಕೆ ಆದ್ರೆ ಚಲೋ ಬಿಡಿ. ಒಂದು ಅದರಲ್ಲೇ ಒಂದು ಎರಡು ಸಾವಿರ ಬಂದಿರುತ್ತೆ ವಾಚವ್ರು ಅವ್ರಿಗೆ. ಆಪನು ಮಾಡಿ ಮಾಡ್ಕೋಬೇಕು. ಹಾಂ, ನೀವು ಮಾಡ್ಕೋಬೇಕು ಅನ್ನೋದ್ರಲ್ಲೇ ಇರು ನೀನು. ಎಲ್ಲರೂ ನೋಡಲ್ಲ, ಎಂಬತ್ತೆರಡು ಸಾವಿರ ಹೋಗಿದೆ ಅಂತ ಅವ್ರದ್ದು ವಿಡಿಯೋ ನೋಡಲ್ಲ ಕಲ್ಪನಾ ಸಿಸ್ಟರ್. ನಿನ್ನ ಮ್ಯಾಗಿಂದ ಎಂಟು ಸಾವಿರ ಓಡ್ತಲ್ಲ ನಿಂದು. ಮತ್ತು ಮಾಡ್ಕೋಬೇಕು ಮಾಡ್ಕೋಬೇಕು ಮಾಡ್ಕೋಬೇಕಂದೇ ಒಂದು ಎರಡು ವರ್ಷ ಆಯ್ತು ಅನ್ಕೋತೀನಿ. ಎರಡು ವರ್ಷ ಆಯ್ತು ಇದನ್ನ ಹೇಳಾಕತ್ತೀರಿ ಅಲ್ಲಿ. ವಿಡಿಯೋ ಮಾಡಂತ ಹೇಳಿ ಹೇಳಿ ಬಡ್ಕೊಂಡು ನಾನು ಒಬ್ಬರು ಕೇಳಂಗಿಲ್ಲ ನೀವು. ಅಯ್ಯೋ, ಏನು ಮಾಡೋದು, ಹಂಗೆ ಆಗ್ಬಿಟ್ಟದೆ ವೈಟಿ ನಿಮ್ಮದು. ಸಿಕ್ಕಾಪಟ್ಟೆ ಚಳಿ ಐತೆ ನೋಡಪ್ಪ, ಚಳಿ ಐತೆ ಇಲ್ಲಿ. ವಿಡಿಯೋ ನೋಡಲ್ಲ ಸಚ್ಚ ಯಾರು. ಹೌದು ರೊಕ್ಕ ನೋಡಂಗಿಲ್ಲ ಅಂತೇಳಿ ನಾವು ಮಾಡೋದು ಬಿಟ್ರೆ. ಬಟ್ ಏನಾಗಿದೆ ಗೊತ್ತಾ, ಇಲ್ಲಿ ನಾವು ನೋಡಲಿ ಅವ್ರು ನೋಡ್ತಾರನ್ನೋ ಮನೋಭಾವನೆ ಇರ್ತೈತಲ್ಲ. ಬಟ್ ನೀವು ಪಬ್ಲಿಕ್ ನೋಡ್ಲಿ ಅಂತೇಳಿ ವಿಡಿಯೋ ಮಾಡು. ಏನಾರು ಒಂದು ಒಳ್ಳೆ ಕಂಟೆಂಟ್ ಮಾಡು, ತಮ್ನೇಲ್ ಹಾಕು ಸರಿಯಾಗಿ, ಟೈಟಲ್ ಹಾಕು, ಡಿಸ್ಕ್ರಿಪ್ಷನ್ ಹಾಕು. ಅದು ಹೆಂಗೆ ನೋಡಾಗಿಲ್ಲ ನೋಡ್ತೀನಿ ನಾನು. ಇವತ್ತೊಬ್ರದ್ದು ತಮ್ನೇಲ್ ಮಾಡಿ ಕೊಟ್ಟಿನ, ಅವ್ರದ್ದು ಆಲ್ರೆಡಿ ಎಂಟು ಸಾವಿರ ಹೋಗಿತ್ತು ಅವ್ರದ್ದು. ನೋಡ್ತಾರೆ, ನೀವೇ ನೋಡಂಗಿಲ್ಲ ಅಂತ ನೆಗೆಟಿವ್ ಮೈಂಡ್ ಸೆಟ್ ಇಟ್ಕೊಂಡು ವಿಡಿಯೋ ಮಾಡೋದು ಬಿಟ್ರೆ ಹೆಂಗೆ ಸಾಧ್ಯ ಐತಿ? ಯೂಟ್ಯೂಬಲ್ಲಿ ಅರ್ನ್ ಮಾಡೋಕೆ ಸಾಧ್ಯ ಇದೆ ಅದು? ವಿಡಿಯೋ ಮಾಡ್ಬೇಕು ಆದಷ್ಟು ನೀವು. ನಿಮ್ಮ ಕೆಲಸನ ಯೂಟ್ಯೂಬಲ್ಲಿ ನೀವು ಅರ್ನಿಂಗ್ ಮಾಡಕ್ಕೆ ಬಂದೀವಿ ಅಂದರೆ ವಿಡಿಯೋ ಮಾಡ್ಬೇಕು ಜಾಸ್ತಿ. ಲೈವ್ ಮಾಡಿದ್ರೆ ಹತ್ತು ಪರ್ಸೆಂಟ್ ಗಂದಿಲ್ಲ ಲೈವ್ದಾಗ. ಮತ್ತಿಂದ ಹೇಳ್ಕೊತ ಬಂದೀನಿ ನಿಮ್ಗೆ ನಾನು. ಲೈವ್ ಮಾಡೋದ್ರಿಂದ ಏನು ಒಂದು ರೂಪಾಯಿ ಬರಂಗಿಲ್ಲ ನಮ್ಗೆ. ಬಟ್ ಬರುತ್ತೆ ಲೈವ್ ಅಂದ್ರೆ ಹೆಂಗಂದ್ರೆ ಸೂಪರ್ ಚಾಟು ಮೆಂಬರ್ಶಿಪ್ ತೊಗೋಬೇಕು ಯಾರಾದರೂ. ಲಾಕ್ಟನ್ thank you Teju, thank you so much. Copy ಆಯಿತಾ? ಇಲ್ಲಾಂದ್ರೆ ದುಡ್ಡು ಬರಂಗಿಲ್ಲ ಯೂಟ್ಯೂಬಲ್ಲಿ. ನೀವು ಎಫರ್ಟ್ ಹಾಕಿ ವಿಡಿಯೋ ಮಾಡಲಿಲ್ಲ ಅಂದರೆ ಬರಂಗಿಲ್ಲ ನೋಡು. ಹೌದು ಸಚ್, ನಿಜ ನಿಜ ಅಂತಾರೆ ವಿಡಿಯೋ ಮಾಡಂಗಿಲ್ಲ, ಇನ್ನೇನು ಮಾಡಲಿಲ್ಲ ನಾನು ಬಂದು ವಿಡಿಯೋ ಮಾಡ್ಕೊಡೋಕ್ಕಾಗತ್ತಾ ಅಲ್ಲಿ? ಹಾಯ್ ತೇಜು, ಕಾಪಿ ಅಂತಿದ್ದಾರೆ ರೊಕ್ಕು. ಎಲ್ಲರೂ ನೋಡ್ತಾರೆ ಸಸ್ ಒಳ್ಳೆ. ಹೌದು ಬರೋದು, ಅದನ್ನೇ ಹೇಳ್ತಿರೋದು ನಾನು ಕೂಡ ಇವ್ರಿಗೆ. ಒಳ್ಳೆ ಕಂಟೆಂಟ್ ಇರಬೇಕು, ಜನರನ್ನ ಅಟ್ರಾಕ್ಷನ್ ಮಾಡ್ತಾರೆ. ನೀವು ವಿಡಿಯೋ ಮಾಡಿ ತಮ್ನೇಲ್ ಹಾಕಿ, ಯಾಕೆ ನೋಡಂಗಿಲ್ಲ ಅವರು? ನೀವುಗಳು ನೆಗೆಟಿವ್ ಮೈಂಡ್ ಸೆಟ್ಟಿಂದ ಆಚೆ ಬರ್ಬೇಕು ಮೊದಲು. ಸ್ವಲ್ಪ ಪಾಸಿಟಿವ್ ಇಟ್ಕೊರಿ. ನಾವು ಒಬ್ಬರು ನೋಡ್ರೆ ಖುಷಿ ಪಡ್ಬೇಕು.
ಒಳ್ಳೆ ಕಂಟೆಂಟ್ ಮಾಡಿ ಲಾಗ್ ಮಾಡೋಣ. ಜಿ ವೈ ಟಿ ಅವರು ಏನು ಮಾಡಬೇಕಂತ ಗೊತ್ತಾ? ಒಂದು ವಿಡಿಯೋಗೆ ಎಷ್ಟು ದುಡ್ಡು ಬಂದು ಬಿಡಪ್ಪ, ಒಂದು ವಿಡಿಯೋಗೆ ಇಂಥಷ್ಟು ದುಡ್ಡು ಕೊಡ್ಬೇಕಂತೆ. ಹಂಗಂದ್ರೆ ಇಲ್ಲಿ ಏನು ಗೊತ್ತಾ, ಸಪೋರ್ಟೆಡ್ ಯಾರೂ ಬರ್ತಿದ್ರು ನೋಡು. ಈಗೇನು ನಮ್ಮ ಭಟ್ರು ಅದಾರಲ್ಲ, ಎಲ್ಲರೂ I D ಮಾಡ್ಕೊಂಡು ಹೋಗ್ಬಿಟ್ಟರು ಅವ್ರು ಇಟ್ಟೊತ್ತಿಗೆ. ಪ್ಲ್ಯಾನ್ ನೋಡು, ಪ್ಲ್ಯಾನ್ ಮಾತ್ರ ಸಖತ್ತಾಗಿರ್ತಾನೆ ಮಾತ್ರ. ಶಾರ್ಟ್ ಕೊಟ್ಟು ಅದು ಈಸಿ ಅರ್ನಿಂಗ್ ಅಲ್ಲ. ಹ್ಞೂ ನಗ್ತಾ ನೋಡು ಮತ್ತೆ. ಯಪ್ಪ ಪ್ಲ್ಯಾನು, ಅಯ್ಯೋ ಹಂಗಿದ್ರೆ ಏನು ಹಂಗೆ ಬರಂಗಿಲ್ಲ ಅದು. ಹಾಂ ರಕ್ಕು ಮ್ಯಾಮ್, ಕಾಪಿ ಎಲ್ಲ ಅಭ್ಯಾಸ ಎಲ್ಲ ನಿಮ್ದು ಆಯ್ತಾ ಅಂತಾರೆ. ಹ್ಞೂ ಒಂದು ವಿಡಿಯೋಗಂದರೆ ರೊಕ್ಕ ಎಷ್ಟೊತ್ತಿಗೆ ನಾನು ಲಕ್ಷಗಟ್ಟಲೆ ದುಡಿತಿದ್ದೆ ಯೂಟ್ಯೂಬಲ್ಲಿ, ಲಕ್ಷ ಲಕ್ಷ ಹೋಗ್ತಿತ್ತು. ಆಲ್ರೆಡಿ ನನ್ನ ಹತ್ರ ಮೂರು ಸಾವಿರ ಮೇಲೆ ವಿಡಿಯೋ ಆಗಿದೆ ನಂದು ಯೂಟ್ಯೂಬಲ್ಲಿ. ಹ್ಞೂ ಮತ್ತು ಮತ್ತೆ ಸಮಾಚಾರ ಲೈವ್ ಮಾಡ್ತಾರೆ ಇವಾಗ. ಪಾ ಚಳಿಗೆ ನಡ್ಕೋ ನಡ್ಕೊಂತ ಕುಂತೀನಿ ನಾನು. ಹಾಗೆಲ್ಲ ತೇಜು ಅಂತಾರೆ ರೊಕ್ಕು. ನಾನು ಅನ್ಕೊಂಡವ್ರು ಯಾರೂ ಬರ್ತಿಲ್ಲ ಅಲ್ಲಿ. ಅಲ್ಲಿ ಒಬ್ರು ಗೆಸ್ ಮಾಡಿದ್ದೆ, ಯಾರೋ ಬಂದರು ಪಾಪ. ಸಿಕ್ಕಾಪಟ್ಟೆ ಚಳಿ ಆಗುತ್ತಿದೆ ನೋಡಿ ಇಲ್ಲಿ ಯಪ್ಪ. ಸರಿ bye, okay okay bye, take care. Okay bye bro, next ಲೈವ್ಗೆ ಬರ್ತೀನಿ. Okay, thank you so much. Hi ಬನ್ನಿ bye, thank you so much. ಇವಾಗ ಬಂದ್ರ ಕಾಫಿ ಟೀ ಆಯ್ತಾ ಬ್ರದರ್ ನಿಮ್ಮದು? ರಕ್ಕು ವಿ ವಿ ಬರ್ತಾರಂತ ನೋಡಿ. ಕಾಫಿ ಟೀ ಆಯ್ತಾ ವಾಸ್ತು ಬ್ರದರ್? ನಮೋ ಯಪ್ಪ, ಬಾಯಿ ಮುಚ್ಕೊಂಡು ನಗ್ತಾ ಎರಡು ನಮಸ್ಕಾರ ಹಾಕೊಂಡು ಬರ್ತಾಯಿದ್ದೀರಾ, thank you.
ರುಕ್ಕು ಮಾತಾಡಿಸ್ತಾರೆ ನೋಡಿ. ಆಯಿತು. ಹ್ಞೂ, ಲೈವ್ ಎಷ್ಟು ಗಂಟೆಗೆ ಇದೇನಾ ಲೈವ್ ಇವತ್ತು? ನಂದು ಆಯಿತು ಬ್ರದರ್, ಇವಾಗ ಜಸ್ಟ್ ಕುಡ್ದು ನಾನು ಲೈವ್ ಮಾಡ್ತಿದ್ದೆ ನಾನು. ಆಯಿತು ಬ್ರೋ, ಓಕೆ. ಎಲ್ಲೋದ ರುಕ್ಕು ನೀನು? ನಿಮ್ಮ ಲೈವ್ ಇವತ್ತು ಸಿಕ್ತು. ಹಾಂ, ಈ ಬ್ರದರ್ ಮಾತಾಡಲ್ಲ, ಮಾತಾಡ್ತಾರಲ್ಲ ಅಲ್ಲಿ ಸಹ್ಯ ತರೋರು. ಹ್ಞೂ, Like to thank you, thank you brother, thank you so much. ಸೊಟ್ಟು ಮೋತಿ ಆ ಗ್ರೀನ್ಗೆ ಅಷ್ಟೇ ಬರುತ್ತೆ ಅಂದ್ಕೊಂಡಿದ್ದೆ ನಾನು. ಯಪ್ಪ, ಗಂಗಾ ಕಲಾವಿ ಬಂದರು. ಅದು ಯಾಕೆ ಹಿಂಗೆ ಆಡೋದು ಈ ಒಕ್ಕ ಒಸಿರೋ ಬರೀ ಸೊಟ್ಟು ಮೋತಿನೇ ಇವ್ರದ್ದು ಬರ್ದಾರೆ. ಇವರೊಂದು ಗ್ರೀನ್ ಒಂದು ನೋಡಿ. ಮತ್ತೆ ಮತ್ತೆ ಗ್ರೀನ್ ಹಂಗೇನೆ ಹೌದು, ಆ ಗ್ರೀನು ಹಾಗೆ ಇವರು ಕಲ್ತಾರೆ ಇವಾಗ ಅದು ನೋಡಿ. ಯಾಕಂದ್ರೆ ಅವ್ರ ದೋಸ್ತಲ್ಲ ಇವರು. ಹ್ಞೂ, ಬರೀ ಸೊಟ್ಟು ಮೂತಿ ಹಾಕೋದು ಒಟ್ಟು. ಆ ಸಿಂಬಲ್ ಯೂಟ್ಯೂಬರ್ ಇವ್ರಿಗೆ ಕೊಟ್ಟಾರ ಅನ್ಸುತ್ತೆ ಅವರು. ಇವ್ರ ಸಲುವಾಗಿನೇ ಯೂಟ್ಯೂಬರ್ ಸಿಂಬಲ್ ಕೊಟ್ಟಾರ ಅದು ಸೊಟ್ಟು ಮೂತಿ ಹಾಕಕ್ಕೆ. ಸರಿಗೆ ಪಾಡ ಇವ್ರ ಕಿತ್ತಳೆ ಕಿತ್ತಳೆ ಅಂತಾರೆ. ಮಾ ಮೋತಿ ಹೆಂಗೆ ಮಾಡ್ಯಾರ ನೋಡಿ ಅಲ್ಲಿ ಮೇಲ್ಗಡೆ, ಅದು ನೋಡಿ ನನಗೆ ಬರಕತ್ತೈತೆ.
ಅಯ್ಯೋ, ಲಿರಿಕ್ಸ್ ಹಾಕಿ ಒಂದು ಸಾಂಗ್ ಹೇಳ್ತೀನಿ. ಸುಮ್ ಕುಂದ್ರು ಬೇ. ಅದು ಚಲೋ ಆಯ್ತು, ನಾ ನಗಾಕೈತ್ರ ನಾ ಆಯ್ತು, ನಿಂದ್ರಂಗಿಲ್ಲ ಅದು. ಎರಡು ಎರಡು ನಗು, ಎರಡೆರಡು ಸಲ. ಹೊಟ್ಟೆಗೇನು ತಿನ್ನಂಗಿಲ್ಲ ಮತ್ತೆ. ಅದು ಏನು ತಿಂತಾರೆ ಯಾರಿಗೂ ಗೊತ್ತು ಬರ್ದಾರ. ಬರೀ ಸೊಟ್ಟು ಮೂತಿ ಬಿಟ್ಟರೆ ನಗು ಸಿಂಬಲ್, ಎರಡೇ ಇಮೋಜಿ ಗೊತ್ತಿರೋದು ಇವಾಗ. ಅಯ್ಯೋ, ತಿನ್ನಿ ತಿನ್ನಿ, ನಿಮಗಂಡದಲ್ಲಿ ಅವರು, ನನಗಲ್ಲ. ಹೊಟ್ಟೆಗೇನು ತಿಂತಿಲ್ಲ ಅಂತ. ನಿಂಗೆ ಕೇಳಿ ನಾನು. ಅಯ್ಯೋ, ಲಿರಿಕ್ಸ್ ಹಾಕಿ ಒಂದು ಸಾಂಗ್ ಹೇಳ್ತೀನಿ ಯಾವುದಾದ್ರು. ಬಟ್ ಬಿಗ್ ಬಾಸ್ ಆಯಿತು ಮಾತ್ರ ಸೂಪರ್ ನೋಡಿ ಬರ್ತಾರೆ ನಿಮ್ಮ ವಯಸ್ಸಲ್ಲಿ. ಹೌದಾ? ಅಯ್ಯೋ. ರುಕ್ಕಮ್ಮ ನಾ ನೂರ ಊರ ನೋಡಿ ಬಂದ ರುಕ್ಕಮ್ಮ, ನೂರರಲ್ಲೂ ನಮ್ಮ ಊರೇ ಊರಮ್ಮ. ಹೇ ರುಕ್ಕಮ್ಮ, ಹೇ ಹೇ ರುಕ್ಕಮ್ಮ. ನಂಗೆ ತಿನ್ನಿ ತಿನ್ನಿ ಅಂದ್ರೆ ಮಾತಿನ ಜೊತೆಯಲ್ಲೇ ಗಂಧವಿರು, ಕರುಣೆಯ ಕರುನಾಡು ಎಲ್ಲೂ ಇಲ್ಲ. ನೀರು ಕೇಳಿದರೆ ಬಾಲಕ್. ನಾ ಹೊಟ್ಟೆ ಫುಲ್ ಮಾಡಿ.
ಯಾಕೆ ಹೋಗುತ್ತಿರದ ಪೈರು? ಗಂಗಾ ಕಲಾ ಹೋಗೋದ ನಿಮಗ? ನಮ್ಮ ಉತ್ತರ ಕರ್ನಾಟಕದ ಚವಾರಿ ಭಾಷೆ ಬರಂಗಿಲ್ಲ ಏನ್ರ ಕುಕ್ಕು. ಅವಳಿಗೆಲ್ಲ ಬರುತ್ತೆ, ತಿನ್ನೋದು ಬಿಟ್ಟರೆ ಏನು ಬರುತ್ತೆ? ಅಕ್ಕ ಲೈವ್ ಹೌದು, ನೋಡ್ತಾ ನೋಟಿಫಿಕೇಶನ್ ಬಂತು ಅಕ್ಕಂದ ನನಗೆ. ಲೈವ್ ಮಾಡ್ತಿದಾರೆ ಅಕ್ಕ. ಸರಿ, ನಾನು ಬರ್ತೀನಿ, ಅಲ್ಲೇ ಸಿಗೋಣ. ಸರಿ ವಾಸ್ತವದ, thank you so much. ಯಾರೆಲ್ಲ ಅಷ್ಟೊಂದು ಬಂದು ಸಪೋರ್ಟ್ ಮಾಡಿದಾರೆ. ಗೊತ್ತಿಲ್ಲ ಬ್ರದರ್, ಅದೇ ಹೇಳಿನಲ್ಲ, ತಿನ್ನೋದು, ಸೊಟ್ಟ ಮೋತಿ ಸಿದ್ದವ ಇಲ್ಲ ನಕ್ಕೋತ್ಕೊಂಡಿರೋದು, ಅದೇ ಅಷ್ಟೇ ಗೊತ್ತು. ಇವಾಗೆಲ್ಲ ಬರೋದು ಭಾಷೆಗಳವು. ಸರಿ, thank you ಎಲ್ಲ ಇದ್ದಾರೆ, thank you so much. End ಮಾಡ್ತೀನಿ ಲೈವ್.